ನಮ್ಮ ಬಾಸ್ದು ಏನೂ ಕಿತ್ಕೊಳಕ್ಕಾಗಲ್ಲ ಅಂತ. ಕಿತ್ಕೊಳಕ್ಕೆ ಅಲ್ಲೇನಿದೆ ಸರ್? ವಿಗ್ ವಿಗ್ಗಲ್ಲಿ ಏನು ಕಿತ್ಕೊಳ್ಳೋಣ ಸರ್?
ವಿಗ್ ಹಾಕೊಂಡಿರೋರೆಲ್ಲ ಅಷ್ಟೊಂದು ಕೇವಲನ? ವಿಗ್ ಹಾಕೊಂಡು ಯಾರ್ಯಾರು ಆಕ್ಟಿಂಗ್ ಮಾಡಿದ್ದಾರೆ, ಅಂತಂತ ದೊಡ್ಡ ದೊಡ್ಡ ನಟರು ಆಕ್ಟಿಂಗ್ ಮಾಡಿದ್ದಾರೆ ಗೊತ್ತಾ? ಪ್ರಥಮ್ ಮಾಡಿದಂತ ಒಳ್ಳೆ ಕೆಲಸ ಅಂದ್ರೆ ಇದೊಂದೇ. ದರ್ಶನ್ ಅವ್ರ ವಿರುದ್ಧ ಪಿತೂರಿ ಮಾಡುವಂತ ಇದೊಂದು ಗ್ಯಾಂಗು, ಕನ್ನಡ ಪರ ಸಂಘಟನೆ ಅಂತ ಹೇಳ್ಕೊಂಡು ಓಡಾಡೋ ಈ ಗ್ಯಾಂಗ್ ನ ಪ್ರಥಮ್ ದೂರ ಇಟ್ಟಿದ್ದು ಒಂದೇ ಒಳ್ಳೆ ಕೆಲಸ ಪ್ರಥಮ್ ಮಾಡಿದ್ದು.
I stand with Darshan sir.
Dhruva Sarja ಅವ್ರು ಇವತ್ತು ಮಾತಾಡ್ತಾ ಇದಾರೆ. ಧ್ರುವ ಸರ್ಜಾ ಅವ್ರ ಮೇ ಧ್ರುವ ಸರ್ಜಾ ಅವರು ಮತ್ತೆ ಕೆಲವ್ರು ಯಾರು ಇದಾರೆ, ಇವರೆಲ್ಲ ನನ್ನ ಪರ ಇರ್ತಾರೆ ಅನ್ನೋ ನಂಬಿಕೆ ಮೇಲೆ ಪ್ರಥಮ್ ಇವತ್ತು ಮಾತಾಡಿ ಒಂಟಿಯಾಗಿ ಒಬ್ಬಂಟಿಯಾಗಿ ಪೊಲೀಸ್ ಸ್ಟೇಷನ್ ಮುಂದೆ ಕುತ್ಕೊಂಡು ಬಲಿಕ ಬಕರ ಆದ್ರು ಪ್ರಥಮ್ ಅನ್ನೋದಂತೂ ಸತ್ಯ. ದರ್ಶನ್ ಅವ್ರನ್ನೇ ಆಗ್ಲಿ ಅಥವಾ ಯಾರನ್ನೇ ಆಗ್ಲಿ, ದರ್ಶನ್ ಅವರಾಗ್ಲಿ, ಸುದೀಪ್ ಸರ್ ಆಗ್ಲಿ, ಯಶ್ ಅವರಾಗ್ಲಿ, ಶಿವರಾಜ್ ಕುಮಾರ್ ಆಗ್ಲಿ, ಇವ್ರು ಯಾರನ್ನು ನಾವು ಅವರ ಅಭಿಮಾನಿಗಳು ಇರೋ ತನಕ ಅವ್ರ ಮರ್ಯಾದೆ ಕಳಿಯಕ್ಕಾಗ್ಲಿ, ಅವರನ್ನ ಕೆಳಗ್ ಬೀಳ್ಸೋಕ್ಕಾಗ್ಲಿ, ತುಳಿಯಕ್ಕಾಗ್ಲಿ ಸಾಧ್ಯನೇ ಇಲ್ಲ. ಇದನ್ನ ಪ್ರತಿಯೊಬ್ರು ಅರ್ಥ ಮಾಡ್ಕೊಳ್ಳೇಬೇಕು. ಎಲ್ಲಾದ್ರ ಬಗ್ಗೆ ಮಾತಾಡೋಣ. ಅದಕ್ಕೂ ಮೊದಲು ಯಾರ್ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಎಲ್ಲ ಸಬ್ಸ್ಕ್ರೈಬ್ ಮಾಡಿ. ಮುಂದೆ ಮುಂದೆ ವಿಡಿಯೋಗಳನ್ನ ಚೆನ್ನಾಗಿ ಮಾಡೋದಕ್ಕೆ ಪ್ರಯತ್ನ ಪಡ್ತೀನಿ. ಫಸ್ಟ್ಗೆ ವಿಗ್ಗಿನ ವಿಚಾರಕ್ಕೆ ಬರ್ತೀನಿ. ಪ್ರಥಮ್ ಅವರು ವಿಗ್ ಹಾಕೊಂಡಿದ್ದೀರಾ, ವಿಗ್ಗಲ್ಲಿ ಏನ್ ಕಿತ್ಕೊಳ್ಳೋಣ, ನಿಮ್ಮ ಅಭಿಮಾನಿಗಳು ಅಭಿಮಾನಿಗಳು ನಿನ್ನ ಹತ್ರ ನೀನೇನು ಕಿತ್ಕೊಳಕ್ಕಾಗಲ್ಲ ಅಂತ ಹೇಳಿರೋದು ತಪ್ಪು ಫಸ್ಟು. ಆದ್ರೆ ಪ್ರಥಮ್ ಅವರು ಅದಕ್ಕೆ ರಿಯಾಕ್ಟ್ ಮಾಡಿದ ರೀತಿ ತಪ್ಪಾಯ್ತು. ಅಭಿಮಾನಿಗಳಿಗೆ ರಿಯಾಕ್ಟ್ ಮಾಡ್ಬೇಕಾದಂತ ಪ್ರಥಮ್ ಅವರು ದರ್ಶನ್ ಸರ್ಗೆ ರಿಯಾಕ್ಟ್ ಮಾಡೋರು, ಅದು ದೊಡ್ಡ ತಪ್ಪು. ವಿಗ್ ಹಾಕೊಂಡಿರ್ತೀರಾ, ವಿಗ್ಗಲ್ಲಿ ಏನ್ ಕಿತ್ಕೊಳ್ಳೋಣ ಅಂತ ಹೇಳ್ತಾರೆ. ಯಾವುದೇ ಅಭಿಮಾನಿಗಳು ಅವರ ಇಷ್ಟಪಡೋ ನಟಗೆ ಏನ ಯಾರು ಒಬ್ರು ಏನಾರು ಒಂದ್ ಅಂದ್ರೆ, ಒಂದು ಮಾತಂದ್ರೆ ಸಾಕು, ಸಹಿಸ್ಕೊಳಕ್ಕಾಗಲ್ಲ, ಕೆಟ್ಟದಾಗ ರಿಯಾಕ್ಟ್ ಮಾಡ್ತಾರೆ. ಫಸ್ಟ್ ಆಫ್ ಆಲ್ ನೀವು ರಿಯಾಕ್ಟ್ ಯಾಕೆ ಮಾಡಿದ್ರಿ? ದರ್ಶನ್ ಸರ್ಗೆ ರಿಯಾಕ್ಟ್ ಮಾಡೋ ಪರಿಸ್ಥಿತಿ ನಿಮ್ಗೆ ಯಾಕೆ ಬಂತು? ನಿಮ್ ವಿಚಾರದಲ್ಲಿ ದರ್ಶನ್ ಸರ್ ಏನಾದ್ರು ನಡ್ಕೊಂಡಿದ್ರ? ನಿಮಗೆ ದರ್ಶನ್ ಸರ್ ಏನಾದ್ರು ಅಂದಿದ್ರ? ನಿಮ್ ವಿಚಾರದಲ್ಲಿ ದರ್ಶನ್ ಸರ್ ಏನಾದ್ರು ಪಿತೂರಿ ಮಾಡಿ ನಿಮ್ಮನ್ನ ತುಳಿಯಕ್ಕೆ ಏನಾದ್ರು ಪ್ರಯತ್ನ ಪಟ್ರ? ಯಾವ್ದಾರು ಇದ್ದು ನೀವು ಮಾತಾಡಿದ್ರೆ ಅಥವಾ ಕ್ರಿಟಿಸೈಸ್ ಮಾಡಿದ್ರೆ ಅರ್ಥ ಇದೆ. ಏನೂ ಇಲ್ದಲೆ ದರ್ಶನ್ ಸರ್ ಬಗ್ಗೆ ಸುಮ್ನೆ ಕ್ರಿಟಿಸೈ ಕ್ರಿಟಿಸಿಸಮ್ ಮಾಡ್ಕೊಂಡು ಕ್ರಿಟಿಸೈಸ್ ಮಾಡ್ಕೊಂಡು ನಿಮ್ ಪಾಡಿ ನೀವು ಪೋಸ್ಟ್ಗಳನ್ನ ಹಾಕೊಂಡು ಟಾಂಟ್ ಮಾಡ್ಕೊಂತ ಬಂದ್ರಿ, ಅವ್ರ ಅಭಿಮಾನಿಗಳು ಸುಮ್ನಿರ್ತಾರ? ಅದಕ್ಕೆ ರಿಯಾಕ್ಟ್ ಮಾಡ್ತಾ ಬಂದ್ರು. ನೀವು ಅದು ಇಬ್ರು ಕಡೆಯಿಂದನೂ ನಡೀತಾ ಇದ್ದಾಗ ಸಡನ್ ಆಗಿ ಒಂದ್ ದಿವಸ ಆಚೆ ಬಂದು ನೀವು ಹಾಕೊಂಡಿರೋದ್ ವಿಗ್ಗು, ನಿಮ್ಮ ಅಭಿಮಾನಿಗಳು ಏನು ಕಿತ್ಕೊಳಕ್ಕಾಗಲ್ಲ ಅಂತಾರೆ. ವಿಗ್ಗಲ್ಲಿ ಏನ್ ಕಿತ್ಕೊಳ್ಳಿ ಅಂತ ನೀವ್ ಹೇಳೋದಾದ್ರೆ, ಕನ್ನಡ ಇಂಡಸ್ಟ್ರಿಲಿ ಡಾಕ್ಟರ್ ರಾಜ್ಕುಮಾರ್ ಅವ್ರು ವಿಗ್ ಹಾಕದಿದ್ರು, ರವಿಚಂದ್ರನ್ ಅವ್ರು ವಿಗ್ ಹಾಕದಿದ್ರು, ಪುನೀತ್ ರಾಜ್ಕುಮಾರ್ ಅವರು, ಶಿವರಾಜ್ ಕುಮಾರ್ ಅವರು ಎಲ್ಲ ಇಲ್ಲಿ ಬೋಲ್ಡೆಡ್ ಆಗಿದೆ ಅವರಿಗೆ, ಅಲ್ಲೆಲ್ಲ ವಿಗ್ನ ಯೂಸ್ ಮಾಡ್ತಾರೆ. ತುಂಬಾ ಜನ ವಿಗ್ ಯೂಸ್ ಮಾಡುವಂತ ಮಹಾ ಮಹಾ ನಟರುಗಳೆಲ್ಲ ಇದಾರೆ ನಮ್ಮಲ್ಲಿ. ಅವ್ರನ್ನೆಲ್ಲ ಅಣಕ ಮಾಡ್ದಂಗ ಆಯ್ತು ಇವತ್ತು ಪ್ರಥಮ್ ಅವರು ವಿಗ್ ಬಗ್ಗೆ ಮಾತಾಡಿದ್ದು. ಅದ್ರ ಬಗ್ಗೆ ಆ, ಜನ ಅದಕ್ಕೆ ರಿಯಾಕ್ಟ್ ಮಾಡ್ತಾ ಇದಾರೆ, ಅದು ಸೆಕೆಂಡ್ರಿ. ಪ್ರಥಮ್ ರಿಯಾಕ್ಟ್ ಮಾಡ್ಬೇಕಾಗಿತ್ತು, ರಿಯಾಕ್ಟ್ ಯಾವ ರೀತಿ ಮಾಡ್ಬೇಕಾಗಿತ್ತು ಆ ರೀತಿ ಮಾಡ್ಲಿಲ್ಲ, ಯಾವ ರೀತಿ ಮಾಡಬಾರ್ದಾಗಿತ್ತು ಆ ರೀತಿ ರಿಯಾಕ್ಟ್ ಮಾಡಿ ಇವತ್ತು ಎಲ್ಲಾರು ಪ್ರಥಮ್ ಬಗ್ಗೆನೂ ಕ್ರಿಟಿಸೈಸ್ ಮಾಡೋ ತರಕ್ ಮಾಡ್ಕೊಂಡ್ರು. ಅಂತ ದೊಡ್ಡ ನಟನ್ ವಿರುದ್ಧ ನಿಂತ್ಕೊಂಡು ಹೋರಾಡ್ತಿದಾನಲ್ಲ, ಮಾತಾಡ್ತಿದಾನಲ್ಲ ಅಂತ ಖುಷಿ ಪಡ್ಬೇಕು ಅಂತ ಅನ್ಕೊಳ್ಳೋಷ್ಟ್ರಲ್ಲಿ ಪ್ರಥಮ್ ಅವರ ಹೇಳಿಕೆಗಳು, ಪ್ರಥಮ್ ಅವರ ಹೋರಾಟನಾಗಿರ್ಬೋದು, ಪ್ರಥಮ್ ಅವರ ಹೇಳಿಕೆಗಳನ್ನಾಗಿರ್ಬೋದು, ಎಲ್ಲಾದ್ರೂ ಭಾರನು ಅಂದ್ರೆ ಎಲ್ಲಾದ್ರೂ ತೂಕನೂ ಕೆಳಗಿಳಿಸ್ಬಿಡ್ತು ಅನ್ನೋದಂತೂ ಸತ್ಯ. ಕನ್ನಡ ಪರ ಹೋರಾಟಗಾರರು ಅಂತ ಹೇಳ್ಕೊಂಡು ಇದೊಂದು ಗುಂಪು ದರ್ಶನ್ ಸರ್ ವಿರುದ್ಧ ಪ್ರತಿ ಸತಿನೂ ಪಿತೂರಿ ಮಾಡ್ಕೊಂಡು ಪ್ರತಿ ಸತಿನೂ ದರ್ಶನ್ ಅವ್ರನ್ನ ತುಣಿಲೇಬೇಕು ಅನ್ನುವಂತ ಉದ್ದೇಶದಿಂದ ಪ್ರತಿ ಸತಿನೂ ನಿಂತ್ಕೊಂಡು ಅವರಿಗೆ ಅವಹೇಳನ ಮಾಡೋದು ದರ್ಶನ್ ಸರ್ಗೆ. ಸರಿ ತಪ್ಪು ತಪ್ಪಿದ್ದಾಗ ಮಾತಾಡ್ಲಿ, ಅದ ಆ ಹಕ್ಕು ಎಲ್ಲರಿಗೂ ಇರುತ್ತೆ. ತಪ್ಪು ಸರಿ ಇದ್ದಾಗ್ಲೂ ದರ್ಶನ್ ಸರ್ ಮೇಲೆ ಅಲಿಗೇಷನ್ ಹಾಕೋದು, ದರ್ಶನ್ ಸರ್ ಬಗ್ಗೆ ಅವಾಚ್ಯ ಶಬ್ದಗಳಿಂದ ಮಾತಾಡೋದು, ದರ್ಶನ್ ಸರ್ ಮರ್ಯಾದೆ ಹೋಗುವಂತ ಮಾತುಗಳನ್ನ ಮಾತಾಡೋದು, ಇದನ್ನೆಲ್ಲ ಮಾಡಿದಾಗ ಇಂಥವ್ರು ಪ್ರಥಮ್ ಅವರಿಂದ ಬಂದು ನಿಂತ್ಕೊಂಡಾಗ ಪ್ರಥಮ್ ಇವ್ರನ್ನ ದೂರ ತಳ್ಳಿದ್ರು. ಅದಕ್ಕೆ ಸಿಟ್ಟು ಬಂದು ಪ್ರಥಮ್ ಬಗ್ಗೆ ಹೊರಗಡೆ ಎಲ್ಲ ಹೋಗಿ ನಿಂತ್ಕೊಂಡು ಪ್ರಥಮ್ಗೆ ಬೈತಾ ನಿಂತ್ಕೊಂಡ್ರು. ಈ ಗುಂಪ್ನ ಪ್ರಥಮ್ ದೂರ ಇಟ್ಟಿದ್ದು ಇದೊಂದೇ ಒಳ್ಳೆ ಕೆಲಸ, ನಾನು ದರ್ಶನ್ ಅವ್ರ ವಿರುದ್ಧ ಹೋರಾಟ ಮಾಡ್ತೀನಿ ಅಂತ ಅವ್ರು ಶುರು ಮಾಡ್ದಾಗಿಂದ ಅವ್ರು ಮಾಡಿದ ಒಂದೇ ಒಂದು ಒಳ್ಳೆ ಕೆಲಸ ಅಂದ್ರೆ ಇದೊಂದೇ. ಆ ಗುಂಪನ್ನ ದೂರ ತಳ್ಬಿಟ್ರು, ಬೇಕಾಗಿಲ್ಲಪ್ಪ, ನಿನ್ನ ಅವಶ್ಯಕತೆ ನಮಗಿಲ್ಲ, ನೀವು ನನ್ನ ಕಷ್ಟದೊಳಗೆ ಬಂದು ನೀವೇನೋ ಒಂದ್ ನಿಮ್ಮ ತೀಟೆ ತೀರ್ಸ್ಕೊತೀರಾ ಅಂತಂದ್ರೆ ನನಗೆ ಬೇಕಾಗಿಲ್ಲ ಅಂತ ಹೇಳಿದ್ರು. ಇದು ತುಂಬಾ ಖುಷಿ ಆಯ್ತು ನನಗೆ, ಇದೊಂದೇ ಒಳ್ಳೆ ಕೆಲಸ ಮಾಡಿದ್ದು. ಇವತ್ತು ಧ್ರುವ ಸರ್ಜಾ ಅವರು ಮಾತಾಡಿದ್ದಾರೆ. ಏನ್ ಮಾತಾಡಿದ್ದಾರೆ? ದರ್ಶನ್ ಸರ್ ಬಗ್ಗೆ ಪ್ರಥಮ್ ಅವರು ಅವಹೇಳನವಾಗಿ ಮಾತಾಡ್ತಾ ಇದ್ದಾರೆ, ನನಗಾದ್ರೂ ಒಪ್ಪಿಗೆ ಇಲ್ಲ, ಈ ರೀತಿ ಎಲ್ಲ ಮಾತಾಡಬಾರ್ದು, ನಾವೆಲ್ಲ ಒಗ್ಗಟ್ಟಾಗಿರ್ಬೇಕು, ಆಳಿಗೊಂದ್ ಕಲ್ಲು ಹಾಕ್ಬಾರ್ದು ಅಂತೆಲ್ಲ ಮಾತಾಡಿದ್ದಾರೆ. ನನ್ನ ಒಪಿನಿಯನ್ ಏನಪ್ಪಾ ಅಂತಂದ್ರೆ, ದರ್ಶನ್ ಸರ್ಗೆ ಆಳಿಗೊಂದ್ ಕಲ್ಲು ಎಲ್ಲರೂ ಹಾಕಾಯ್ತು, ಎಲ್ಲರೂ ಹಾಕಾಗಿದೆ ಆಲ್ರೆಡಿ. ಅವ್ರು ಯಾವಾಗ ಕೊಲೆ ಕೇಸಲ್ಲಿ ಜೈಲೊಳಗೆ ಹೋದ್ರು ಅವತ್ತೇ ಪ್ರತಿ ಒಬ್ರು, ನನ್ನ ಪ್ರಕಾರ ಸುದೀಪ್ ಸರ್ ಒಬ್ರನ್ನ ಬಿಟ್ಟು ಮಿಕ್ತವ್ರೆಲ್ಲ ಕಲ್ಲು ಹಾಕಾಯ್ತು. ದರ್ಶನ್ ಸರ್ ಆಳಿಗೊಂದ್ ಕಲ್ಲು ಅಂತ ಹಾಕಾಗಿದೆ ಆಲ್ರೆಡಿ ದರ್ಶನ್ ಸರ್ಗೆ. ಇವತ್ತು ಯಾರು ಬಂದು ದರ್ಶನ್ ಸರ್ನ ಡಿಫೆಂಡ್ ಮಾಡ್ಕೊಳ್ಳೋವಂಥದ್ದೇನು ಇಲ್ಲ, ಅವ್ರ ಅಭಿಮಾನಿಗಳು ಬೇಕಾದಷ್ಟು ಜನ ಇದಾರೆ. ಓಕೆ, ಇವತ್ತಿಗೆ ಇಂಡಸ್ಟ್ರಿ ಅವರೆಲ್ಲ ಒಗ್ಗಟ್ಟಾಗಿರ್ಬೇಕು, ಮಾತಾಡ್ಬೇಕು. ಆದ್ರೆ ಪ್ರಥಮ್ ಅವರು ಈ ವಿಚಾರದಲ್ಲಿ ಮಂಗ್ಯ ಆದ್ರು ಅನ್ನೋದಂತೂ ಸತ್ಯ, ಬಲಿಕ ಬಕ್ರ ಆದ್ರು ಅನ್ನೋದು ಸತ್ಯ. ಕಾರಣ ಏನಪ್ಪಾ ಅಂತಂದ್ರೆ, ಯಾರ್ಯಾರು ನನ್ ನನ್ ನನಗೆ ಅನ್ಯಾಯ ಆಗ್ತಾ ಇದೆ ಅಂತಂದಾಗ ಯಾರ್ಯಾರು ನನ್ನ ಹಿಂದೆ ಬಂದು ನಿಂತ್ಕೋತಾರೆ ಅಂತ ಅನ್ಕೊಂಡ್ರು, ಅವ್ರು ಯಾರು ಬರ್ಲಿಲ್ಲ. ರಮ್ಯಾ ಮೇಡಮ್ ವಿರುದ್ಧ ಎಲ್ಲರೂ ಅವ್ರ ಪರ ನಿಂತ್ಕೊಂಡ್ರು ಅಂತ ನಾನೇನೋ ಹೋಗಿ ಕಂಪ್ಲೇಂಟ್ ಕೊಟ್ಬಿಡ್ತೀನಿ ಅಂತ ಆ ಮೆಂಟ್ಲು ಜಗದೀಶ್ ಅವ್ರು ಹೇಳಿದ ಮಾತಿಗೆ ಹೋಗಿ ಕಂಪ್ಲೇಂಟ್ ಕೊಟ್ಟು ಏನೇನೋ ಮಾತಾಡಕ್ ಸ್ಟಾರ್ಟ್ ಮಾಡಿದ್ರು. ರಮ್ಯಾ ಅವ್ರ ಪರ ಎಲ್ಲರೂ ನಿಂತ್ಕೊಂಡ್ರು, ಪ್ರಥಮ್ ವಿರುದ್ಧ ನಿಂತ್ಕೊಂಡ್ರು ಎಲ್ಲರೂ. ಪ್ರಥಮ್ ಯಾ ಏನ್ ಮಾತಾಡ್ಬೇಕು ಅಷ್ಟ್ ಮಾತ್ರ ಮಾತಾಡಿದ್ರೆ ಇದು ಯಾವ್ದೂ ಆಗ್ತಿರ್ಲಿಲ್ಲ. ಪ್ರಥಮ್ ಬಾಯಿ ಅವರ ಹೋರಾಟದ ತೂಕ ಆಗಿರ್ಬೋದು, ಅವ್ರಿಗೆ ಆಗಿದ್ದ ಪ್ರಾಬ್ಲಮಿನ ತೂಕ ಆಗಿರ್ಬೋದು, ಎಲ್ಲದನ್ನೂ ಇಳಿಸ್ತು. ದರ್ಶನ್ ಸರ್ ಬಗ್ಗೆ ಅವಹೇಳನ ಮಾಡೋದು ಏನ್ ಸಿಕ್ತು? ಯಾರು ಇಲ್ಲ, ಆಕಾಶದಿಂದ ಯಾರು ಇಳಿದು ಬಂದಿಲ್ಲ. ಯಾರ ಬಗ್ಗೆ ಯಾರ್ ಬೇಕಾದ್ರೂ ಅವಹೇಳನ ಮಾಡ್ಬೋದು, ಅದಾದ್ಮೇಲೆ ಅದಕ್ಕೆ ಕಾನ್ಸಿಕ್ವೆನ್ಸಸ್ ಆಮೇಲೆ ಯಾರ್ ಬೇಕಾದ್ರೂ ಮಾಡ್ಬೋದು. ಆದ್ರೆ ಯಾವ ರೀತಿ ನಮ್ಮ ಡಿಗ್ನಿಟಿ ಹಾಳಾಗದಂಗೆ ಯಾವ ರೀತಿ ಮಾತಾಡ್ಬೇಕು ಅನ್ನೋದನ್ನ ಪ್ರಥಮ್ ಮರ್ತ್ಬಿಟ್ರು ಅಂತ ಅನ್ಸುತ್ತೆ ನನಗೇನು. ಬಲಿಗ ಬಕ್ರ ಆಗಿ ಒಬ್ಬಂಟಿಯಾಗಿ ಪೊಲೀಸ್ ಸ್ಟೇಷನ್ ಮುಂದೆ ಸುಮ್ಮನೆ ಕುತ್ಕೊಳ್ಳೋಂಥ ಪರಿಸ್ಥಿತಿ ಇವತ್ತು ತಂದ್ಕೊಂಡಿದ್ದು ಪ್ರಥಮೇ, ಅದು ಬಿಟ್ಟು ಬೇರೆ ಯಾರು ಅಲ್ಲ.
ಈಗ ಹೆಂಗೆ ಅಂದರೆ ಒಂಥರ ಇಂಡಿಯಾ ಪಾಕಿಸ್ತಾನ ಥರ ಆಗ್ಬಿಟ್ಟಿದೆ ಇದು ನಮ್ಮ ಕನ್ನಡ ಚಿತ್ರರಂಗ.
ಬೇಡ ಬೇಡ.
ಏ ಈ ಹೀರೋ ಚಿತ್ರ ಬಂದಾಗ ಗಲಾಟೆ ಮಾಡಬೇಕು, ಆ ಚಿತ್ರ ಹೋಗ್ಬಾರ್ದು. ಆ ಹೀರೋ ಚಿತ್ರ ಬಂದಾಗ ನಾವು ಗಲಾಟೆ ಮಾಡಬೇಕು. ಈ ಥರ ಸೋಷಿಯಲ್ ಮೀಡಿಯಲ್ಲಿ ಕೆಟ್ಟ ಕೆಟ್ಟದಾಗಿ ಚಿತ್ರದ ಬಗ್ಗೆ, ಹೀರೋ ಬಗ್ಗೆ ಮಾತಾಡಬೇಕು, ಪ್ರೊಡ್ಯೂಸರ್ ಬಗ್ಗೆ ಮಾತಾಡಬೇಕು, ಹಿಂಗೆಲ್ಲ ಮಾಡ್ತಾ ಇರ್ತಾರೆ. ಯಾರು ಈ ಚಿತ್ರ ಮಾಡ್ತಾರೆ? ಯಾರಿಗೆ ಬಂದು ಚಿತ್ರ ನೋಡ್ತಾರೆ?
ನಾನ್ ವಿಡಿಯೋ ಮಾಡಕ್ ಸ್ಟಾರ್ಟ್ ಮಾಡಿದಾಗಿಂದ ನಾನು ಇದೇ ಮಾತನ್ನ ಹೇಳ್ತಲೇ ಇದ್ದೆ. ರಾಕ್ಲೈನ್ ವೆಂಕಟೇಶ್ ಅವ್ರು ಇವತ್ತು ಏನ್ ಹೇಳಿದ್ದಾರೆ, ಇಂಡಿಯಾ ಪಾಕಿಸ್ತಾನ ಆ ತರ ಆಗ್ಬಿಟ್ಟಿದೆ, ಅವ್ರ ಸಿನಿಮಾ ರಿಲೀಸ್ ಮಾಡಿದಾಗ ಇವರು ನೆಗೆಟಿವ್ ಮಾಡೋದು, ಇವ್ರ ಸಿನಿಮಾ ರಿಲೀಸ್ ಆದಾಗ ಅವ್ರು ನೆಗೆಟಿವ್ ಮಾಡೋದು. ಇದು ಕನ್ನಡ ಇಂಡಸ್ಟ್ರಿನ ಹಾಳು ಮಾಡುತ್ತೆ ಹೊರತು ಇಂಡಿವಿಜುವಲ್ ಆಗಿ ಹಾಳಾದ್ರೆ ಕನ್ನಡ ಇಂಡಸ್ಟ್ರಿನೂ ಹಾಳಾದಂಗೆ. ಇರೋದೇ ನಾಲ್ಕೈದು ಜನ ಹೀರೋಗಳಿದ್ದಾರೆ ಕನ್ನಡ ಇಂಡಸ್ಟ್ರಿಗೆ. ಬೇರೆ ಇಂಡಸ್ಟ್ರಿ ಎಲ್ಲ ಹತ್ತು ಜನ ಇಪ್ಪತ್ತು ಜನ ಹೀರೋಗಳಿರುವಾಗ ನಾಲ್ಕೈದು ಜನ ಹೀರೋಗಳಿದ್ದಾರೆ. ಆ ನಾಲ್ಕೈದು ಜನ ಹೀರೋಗಳಲ್ಲೂ ಅವ್ರ ಸಿನಿಮಾ ರಿಲೀಸ್ ಆದಾಗ ಇವ್ರ ಫ್ಯಾನ್ಸ್ ನೆಗೆಟಿವ್ ಮಾಡೋದು, ಇವ್ರ ಸಿನಿಮಾ ರಿಲೀಸ್ ಆದಾಗ ಅವ್ರ ಫ್ಯಾನ್ಸ್ ನೆಗೆಟಿವ್ ಮಾಡೋದು. ತೀರಾ ಒಂದ್ ಹೆಜ್ಜೆ ಮುಂದೆ ಹೋಗಿ ಸಿನಿಮಾ ರೆಕಾರ್ಡ್ ಮಾಡ್ಬಿಟ್ಟು ಆನ್ಲೈನ್ ಅಲ್ಲಿ ಬಿಟ್ಬಿಡ್ತಾರೆ. ಇದನ್ನ ಮಾಡೋದ್ರಿಂದ ಯಾರಿಗ್ ಲಾಭ? ನಮ್ ಹೀರೋನ ನಾವು ರೆಸ್ಪೆಕ್ಟ್ ಮಾಡ್ಬೇಕು, ಅದು ಬಿಟ್ಟು ಬೇರೆ ಹೀರೋಗಳನ್ನ ನಾವು ಡಿಸ್ರೆಸ್ಪೆಕ್ಟ್ ಮಾಡಿ ಅವರಿಗೆ ಅವ್ರನ್ನ ವ್ಯಂಗ್ಯ ವ್ಯಂಗ್ಯವಾಗಿ ಮಾತಾಡಿ ಅವ್ರ ಬಗ್ಗೆ, ಯಾರೋ ಅವ್ರನ್ನ ಬೈದಾಗ ನಾವು ಅವ್ರಿಗೆ ಸಪೋರ್ಟ್ ಮಾಡಿ ಅವ್ರ ಜೊತೆ ಸೇರ್ಕೊಂಡು ನಾವು ಬೈದು ಆ ಪರಿಸ್ಥಿತಿ ನಮಗ್ ಬಂದಾಗ ಬಾಯ್ ಬಡ್ಕೊಳ್ಳೋದು ಏನ್ ಪ್ರಯೋಜನ ಅದರಿಂದ? ಚರ್ಚೆ ಯಾವತ್ತು ಅಭಿಮಾನಿಗಳಾದವರು ಚರ್ಚೆನ ಪಾಸಿಟಿವ್ ಆಗಿ ಮಾಡ್ಬೇಕು. ಯಾವತ್ತು ಕ್ರಿಟಿಸೈಸ್ ಮಾಡಿದ್ರು ಅದಕ್ಕೊಂದು ಡಿಗ್ನಿಟಿ ಇರ್ಬೇಕು, ಅದಕ್ಕೊಂದು ತೂಕ ಇರ್ಬೇಕು. ಕೆಟ್ಟ ಕೆಟ್ಟದಾಗ ಬೈದ್ಬಿಟ್ಟೆ. ರಾಕ್ಲೈನ್ ವೆಂಕಟೇಶ್ ಅವ್ರು ಇವತ್ತು ಹೇಳಿದ್ರು, ಕೇಸ್ ಹಾಕಿದೀನಿ ಅವ್ರ ಮೇಲೆ, ಅವ್ರು ಇಪ್ಪತ್ತು ವರ್ಷ ಕೋರ್ಟಿಗೆ ಅಲಿಬೇಕು, ಎರಡು ತಿಂಗಳಿಗೂ ಮೂರು ತಿಂಗಳಿಗೂ ಒಂದೊಂದ್ಸತಿ ಕೋರ್ಟಿಗೆ ಕರಿತಾ ಇರ್ತಾರೆ, ಹೋಗ್ಬೇಕು ಮಾತಾಡ್ಬೇಕು, ಹೋಗ್ಬೇಕು ಮಾತಾಡ್ಬೇಕು. ಹತ್ತು ವರ್ಷ ಐದು ವರ್ಷ ಎಷ್ಟಾರು ಆಗ್ಲಿ, ನಾಲ್ಕೈದು ಸತಿನೇ ಹೋಗ್ಲಿ. ನಮ್ಮ ಅಭಿಮಾನ ತೋರ್ಸಕ್ಕೆ ನಾವ್ ಯಾವ್ದೋ ಒಂದು ಕಮೆಂಟ್ ಮಾಡಿ ಕೋರ್ಟಿಗೆ ಎರಡು ವರ್ಷ ಮೂರು ವರ್ಷ ತಿರುಗಿದ್ರೆ ನಮ್ಮನ್ನ ಕಾಪಾಡೋದಕ್ಕೋಸ್ಕರ ಯಾವ ಹೀರೋನು ಬರಲ್ಲ, ಯಾರು ಬರಲ್ಲ. ಅದನ್ನೇ ಇವತ್ತು ರಾಕ್ಲೈನ್ ವೆಂಕಟೇಶ್ ಅವ್ರು ಹೇಳಿದ್ದು. ಪ್ರತಿಯೊಬ್ರು ಅರ್ಥ ಮಾಡ್ಕೋಬೇಕಾಗಿರೋದು ಅದೇ. ನನ್ನ ಒಪಿನಿಯನ್ ಇಷ್ಟೇ. ಇದೆಲ್ಲದನ್ನು ಕೇಳಿ ನಿಮಗೆ ಏನ್ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಅಲ್ಲಿ ಕಮೆಂಟ್ ಮಾಡಿ ಹೇಳಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ. Thank you so much. Bye.